ತಿಂಗಳಿಗೆ ನೀವು ಹತ್ತು ಸಾವಿರ ರೂಪಾಯಿ ದುಡಿತೀರಾ, ಒಂದು ಸೈಟ್ ನಿಮ್ದಾಗುತ್ತೆ.
ಸೊ ನೀವು ಮುಂಗಡ ಹಣ ಇಲ್ಲ ಅನ್ನೋಂಥವ್ರು ಸಹ ಸೈಟ್ ತೊಗೋಬೋದು. ಮಾಲೂರು ನಗರದ ಪಕ್ಕದಲ್ಲೇ ಒಂದು ಲೇಔಟ್ನ ಮಾಡಿದ್ದಾವೆ. ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಇಂಡಸ್ಟ್ರಿ ಇಂಡಸ್ಟ್ರಿಗೆ ಅಟ್ಯಾಚ್ ಇರ್ತಕ್ಕಂಥ ಒಂದು ಲೇಔಟ್ನ ಮಾಡಿದ್ದಾವೆ. ಕೋಲಾರ ಟೌನಲ್ಲೇ ಒಂದು ಎರಡು ಲೇಔಟನ್ನು ಇದೆ. ಮುಳಬಾಗಲ್ ಟು ಕೋಲಾರ ರೋಡಲ್ಲಿ ಒಂದು ಏನು ನ್ಯಾಷನಲ್ ಹೈವೇನಲ್ಲೇ ನಿಮಗೆ ಒಂದು ಪ್ರಾಪರ್ಟಿ ಅಟ್ಯಾಚ್ ಇರ್ತಕ್ಕಂಥದ್ದೇ ಒಂದು ಪ್ರಾಪರ್ಟಿ ಮಾಡಿದ್ದಾವೆ.
ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋ ತುಂಬಾ ಜನಕ್ಕೆ ಯೂಸ್ಫುಲ್ ಆಗುತ್ತೆ, ದಯವಿಟ್ಟು ಶೇರ್ ಮಾಡಿ. ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ನೀವೇನಾದ್ರೂ ಕಟ್ಟಿದ್ರೆ ನಮ್ಮ ಕೋಲಾರ, ಮಾಲೂರು, ಮುಳಬಾಗಿಲಿನ ಪ್ರೈಮ್ ಲೊಕೇಶನ್ಸ್ ನಲ್ಲಿ ಸೈಟ್ ನಿಮ್ದಾಗುತ್ತೆ. ಹೇಗೆ ಅಂತ ತಿಳಿಸಿಕೊಡ್ತೀನಿ, ಈ ವಿಡಿಯೋ ಕೊನೆವರೆಗೂ ನೋಡಿ. ನನ್ನ ಫ್ರೆಂಡ್ ಫ್ಯೂಚರ್ ಲ್ಯಾಂಡ್ಸ್ ನ ಒಂದು ಲೇಔಟ್ ನಲ್ಲಿ ಇತ್ತೀಚೆಗೆ ಸೈಟ್ ತಗೊಂಡ, ಅದು ಸಹ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಇ ಎಂ ಐ ಕಟ್ಟೋ ಸ್ಕೀಮ್ ನಲ್ಲಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆದುಕೊಳ್ಳೋಣ ಅಂತ ನಮ್ಮ ಕೋಲಾರದ ಬಂಗಾರಪೇಟೆ ಸರ್ಕಲ್ ಬಳಿ ಇರುವ ಫ್ಯೂಚರ್ ಲ್ಯಾಂಡ್ಸ್ ಆಫೀಸ್ಗೆ ಭೇಟಿ ನೀಡಿದೆ.
ಸ್ನೇಹಿತರೆ ನಮಸ್ಕಾರ. ತಿಂಗಳಿಗೆ ನೀವು ಹತ್ತು ಸಾವಿರ ರೂಪಾಯಿ ದುಡಿತೀರಾ, ಒಂದು ಸೈಟ್ ನಿಮ್ದಾಗುತ್ತೆ. ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸರಿದಾರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡ್ತಾರೆ. ಬನ್ನಿ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ.
ಫ್ಯೂಚರ್ ಲ್ಯಾಂಡ್ಸ್ ನ ಪ್ರಸಾದ್ ಸರ್ ಅವರ ಬಳಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆದುಕೊಳ್ಳೋಣ.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಇವಾಗ ನಮ್ಮ ಸ್ನೇಹಿತರು ಒಬ್ರು ಹತ್ತು ಸಾವಿರ ರೂಪಾಯಿಗೆ ತಿಂಗಳು ತಿಂಗಳು ಹತ್ತು ಸಾವಿರ ರೂಪಾಯಿ ಕಟ್ಕೊಂಡು ಇವಾಗ ಒಂದು ಸೈಟ್ ತಮ್ಮದಾಗ್ಸ್ಕೊಂಡಿದ್ದಾರೆ. ಸೊ ನಿಮ್ಮ ಹತ್ರ ತಗೊಂಡಿರೋದು. ಸೊ ನಮಗೂ ಸ್ವಲ್ಪ ತಿಳಿಸ್ಕೊಡಿ ಸರ್, ನಾವು ಒಂದು ಸೈಟ್ ತಗೊಬೇಕು, ಹಾಗೆ ನಮ್ಮ ಒಂದು ವೀಕ್ಷಕರಿಗೂ ಇದ್ರ ಬಗ್ಗೆ ತಿಳಿಸ್ಕೊಳ್ಳೋಣ ಅಂತ ಇಲ್ಲಿ ಬಂದಿದ್ದೀನಿ.
ನಮ್ಮ ಸಂಸ್ಥೆ ಫ್ಯೂಚರ್ ಲ್ಯಾಂಡ್, ನಾನು ಪ್ರಸಾದ್ ಮೌನಿ ಮಾತಾಡ್ತಿದ್ದೇನೆ. ತುಂಬ ಜನ ಈಗ ಒಂದು ಮೂರ್ನಾಲ್ಕು ತಿಂಗಳಿಂದ ತುಂಬ ಜನ ಸೈಟ್ ತೊಗೊಳ್ತಾ ಇದ್ದಾರೆ. ಹೊಸದು ಒಂದು ಪ್ರಾಜೆಕ್ಟನ್ನು ನಾವು ಸ್ಟಾರ್ಟ್ ಮಾಡಿದ್ದೇವೆ. ತುಂಬ ಈಸಿಯಾಗಿ ಸೈಟ್ ತೊಗೊಳೋದಕ್ಕೆ ಜನರಿಗೆ ಅನುಕೂಲ ಆಗಲಿ ಅಂತ ಈ ಎಲ್ಲ ಒಂದು ಏರ್ಪಾಟನ್ನ ಮಾಡಿರೋದು. ನನಗೆ ತುಂಬ ಅಂದರೆ ನನಗೆ ಇನ್ವೆಸ್ಟ್ ಮಾಡಲಿಕ್ಕೆ ದುಡ್ಡಿಲ್ಲ, ಬಟ್ ನಾನು ದುಡಿತಿದ್ದೀನಿ. ನನಗೆ ತಿಂಗಳ ಒಂದು ಹತ್ತರಿಂದ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ನಾನು ಅರ್ನಿಂಗ್ಸ್ ಮಾಡ್ತಿದ್ದೀನಿ, ಅದನ್ನು ಎತ್ತಿಡೋಣ ಅಂತ ಇರುವಂಥವ್ರು ಬನ್ನಿ, ನಿಮ್ಗೊಂದು ಒಳ್ಳೆ ಈಸಿ ಇ ಎಮ್ ಐಲಿ ಮಾಡ್ಕೊಳ್ಳೋಣ. ಸೊ ನೀವು ಮುಂಗಡ ಹಣ ಇಲ್ಲ ಅನ್ನೋಂಥವ್ರು ಸಹ ಸೈಟ್ ತೊಗೋಬೋದು. ಸೈಟ್ ಲೊಕೇಶನ್ಸ್ನ ಫಸ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಲೂರು ನಗರದ ಪಕ್ಕದಲ್ಲೇ ಒಂದು ಲೇಔಟ್ನ ಮಾಡಿದ್ದಾವೆ. ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಇಂಡಸ್ಟ್ರಿ ಇಂಡಸ್ಟ್ರಿಗೆ ಅಟ್ಯಾಚ್ ಇರ್ತಕ್ಕಂಥ ಒಂದು ಲೇಔಟ್ನ ಮಾಡಿದ್ದಾವೆ. ಕೋಲಾರ ಟೌನಲ್ಲೇ ಒಂದು ಎರಡು ಲೇಔಟನ್ನು ಇದೆ. ಅದಲ್ಲದೆ ಮುಳಬಾಗಲ್ ಟು ಕೋಲಾರ ರೋಡಲ್ಲಿ ಒಂದು ಏನು ನ್ಯಾಷನಲ್ ಹೈವೇನಲ್ಲೇ ನಿಮಗೆ ಒಂದು ಪ್ರಾಪರ್ಟಿ ಅಟ್ಯಾಚ್ ಇರ್ತಕ್ಕಂಥದ್ದೇ ಒಂದು ಪ್ರಾಪರ್ಟಿ ಮಾಡಿದ್ದಾವೆ. ಸೊ ಈ ಎಲ್ಲದರಲ್ಲೂ ನಿಮಗೆ ಎಲ್ಲಿ ನಿಮಗೆ ಸೂಕ್ತ, ನೀವು ಎಲ್ಲಿನವರು, ಎಲ್ಲಿ ನನಗೆ ಸೈಟ್ ಬೇಕು, ಇಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಬರ್ತಿದ್ದೀನಿ, ಒಂದು ಕಡೆ ಇರಲಿ ಅನ್ನೋಂಥವರು ಸೈಟ್ನ ನೋಡಿ ಕೂರಿಸ್ಕೊಂಡು ಆಮೇಲೆ ನಿಮಗೆ ಬ್ಯಾಂಕ್ ಕ್ಲಿಯರೆನ್ಸ್ ಕೊಡಿಸ್ತೇನೆ. ಒಳ್ಳೆಯ ಒಂದು ಬ್ಯಾಂಕಲ್ಲಿ ನಿಮಗೆ ಈಸಿ ಇ ಎಮ್ ಐಲಿ ನಾನು ಲೋನ್ ಮಾಡಿಸ್ಕೊಡ್ತೇನೆ. ತುಂಬ ಈಸಿ. ನಮ್ಮ ಸಂಸ್ಥೆಯಿಂದ ಈ ಎಲ್ಲ ಒಂದು ಆಪರ್ಚುನಿಟಿಗಳನ್ನು ಕೊಟ್ಟಿದ್ದೇವೆ. ಲೀಗಲ್ ಕ್ಲಿಯರೆನ್ಸ್ ಆಗಿರ್ಬೋದು, ಆಮೇಲೆ ಡಾಕ್ಯುಮೆಂಟೇಷನ್ಸ್ ಏನೇ ಇರ್ಬೋದು, ಎಲ್ಲನೂ ನೀವು ಇಲ್ಲಿ ಬಂದು ನಮ್ಮ ಲೀಗಲ್ ಅಡ್ವೈಸರ್ ಇರ್ತಾರೆ, ಸಿವಿಲ್ ಇಂಜಿನಿಯರ್ ಇರ್ತಾರೆ, ನಿಮ್ಮ ಕನ್ಸ್ಟ್ರಕ್ಷನ್ಗಾಗಿರ್ಬೋದು, ಪ್ರತಿಯೊಂದಕ್ಕೂ ಸ್ವಲ್ಪ ಈಸಿ ಆಗಬೇಕು.
ಸರ್, ಈಗ ಈಸಿಯಾಗಿ ಸೈಟಾಗಿ ತಗೊಬೇಕು ಅಂತ ನಮಗೆಲ್ಲ ತಿಳಿಸ್ಕೊಟ್ಟಿದ್ದೀರಾ.
ಸೊ ಈಗ ಸ್ಕ್ವೇರ್ ಫೀಟ್ ವ್ಯಾಲ್ಯೂ ಅಂತೆಲ್ಲ ತುಂಬ ಜನಕ್ಕೆ ಮಾಹಿತಿ ಬೇಕಿರುತ್ತೆ, ಅದನ್ನು ಸ್ವಲ್ಪ ತಿಳಿಸ್ಕೊಡ್ತೀರಾ ಸರ್?
ಸರ್, ನಮ್ಮ ಸಂಸ್ಥೆಯಲ್ಲಿ ನಾವು ಒಂದು ಎರಡು ಸೈಟ್ನ ನಾವು ಮಾಡ್ತಿಲ್ಲ. ನಮ್ಮಲ್ಲಿ ಸಾವಿರಕ್ಕೂ ಅಧಿಕ ಸೈಟ್ಗಳಿರುವಂಥದ್ದು. ಒಂದು ಐದರಿಂದ ಆರು ಲೇಔಟನ್ನು ನಾವು ಇವತ್ತಿನ ದಿವಸ ಸೇಲ್ ಮಾಡ್ತಿರುವಂಥದ್ದು. ನಿಮಗೆ ಬೇಕಾಗಿರೋ ಲೊಕೇಶನ್ನಲ್ಲಿ ನೀವು ಸೈಟ್ನ ಈಸಿಯಾಗಿ ತೊಗೋಬೋದು. ಅಲ್ಲಿನ ಡಾಕ್ಯುಮೆಂಟೇಷನ್ ಸಪ್ರೇಟ್, ಕೋಲಾರ ಬೇಕಾ, ಮುಳಬಾಗಲ್ ಬೇಕಾ, ಮಾಲೂರು ಬೇಕಾ, ಇದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಕೋಲಾರ ಡಿಸ್ಟಿಕ್ನವ್ರು ಎಲ್ಲರಿಗೂ ಅಲ್ಲದೆ ಬೆಂಗಳೂರಿನಲ್ಲಿರ್ತಕ್ಕಂಥ ಇನ್ವೆಸ್ಟರ್ಸ್ಗೂ ಸೇರಿ ಈ ವಿಡಿಯೋನ ನಾವು ಮಾಡ್ತಿದ್ದೇವೆ. ವಿದೇಶಕ್ಕೂ ನಿಮ್ಮ ವಿಡಿಯೋಸ್ ಹೋಗುತ್ತೆ. ಸೊ ಎಲ್ಲರಿಗೂ ಸಹ ಒಂದು ಆಪರ್ಚುನಿಟಿ ಈಸಿಯಾಗಿ, ನಾನು ಎಲ್ಲೋ ಇದ್ದೀನಿ, ನನಗೊಂದು ಸೈಟ್ ಬೇಕು ಅಂತಂದರೆ ಈಸಿಯಾಗಿ ತೊಗೊಳ್ಳೋ ಥರ. ಗೋಲ್ಡ್ ಶಾಪ್ಗೆ ಹೋಗಿ ಬಂಗಾರನ ಹೇಗೆ ನೀವು ತೊಗೊಳ್ತೀರೋ ಅಷ್ಟೇ ಈಸಿಯಾಗಿ ಭೂಮಿನ ಖರೀದಿ ಮಾಡೋದಕ್ಕೆ ಒಂದು ಸೂಕ್ತವಾದ ಜಾಗನ ನಾವು ಪ್ಲ್ಯಾನ್ ಮಾಡಿದ್ದೇವೆ. ಡಾಕ್ಯುಮೆಂಟೇಷನ್ಸ್ ಆಗಿರ್ಬೋದು, ಎಲ್ಲ ಲೀಗಲ್ ಕ್ಲಿಯರೆನ್ಸ್ ಡಾಕ್ಯುಮೆಂಟ್ಸ್ನೆಲ್ಲನೂ ನೀವು ವೆರಿಫೈ ಮಾಡ್ಕೋಬೋದು. ಯಾಕಂದರೆ ಇವತ್ತಿನ ದಿವಸ ಇ ಸಿ ಆಗಿರ್ಬೋದು, ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಎಲ್ಲನೂ ಆನ್ಲೈನಿಗೆ ಬಂದಿದೆ. ಸೊ ಈಸಿಯಾಗಿ ನೀವು ಡಾಕ್ಯುಮೆಂಟೇಷನ್ ಚೆಕ್ ಮಾಡ್ಕೋಬೋದು. ಚೆಕ್ ಮಾಡ್ಲಿಕ್ಕೆ ಬರಲಿಲ್ಲ ಅಂದರೂ ನಮ್ಮ ಸಂಸ್ಥೆಯಿಂದಲೇ ನಾವು ಅದನ್ನು ಹೇಳ್ಕೊಡ್ತೇವೆ. ಎರಡನೇದು, ಸಾವಿರ ರೂಪಾಯಿಯಿಂದ ಆರು ಸಾವಿರ ರೂಪಾಯಿ ತನಕ ಫರ್ ಪರ್ ಸ್ಕ್ವೇರ್ ಫೀಟ್ ನಾನು ತೊಗೊಳ್ಳಿಕ್ಕೆ ಬೇರ್ ಮಾಡ್ತೇನೆ. ಇಲ್ಲ ನನಗೆ ಒಳ್ಳೆ ಜಾಗದಲ್ಲಿ ಪ್ರೈಮ್ ಲೊಕೇಶನ್ಸಲ್ಲಿ ಬೇಕು, ನನಗೆ ಒಳ್ಳೆ ಬಂಗ್ಲಾ ಕಟ್ಟಬೇಕು ಅಂತ ಅವರು ಸಹ ವಿಡಿಯೋ ನೋಡ್ತಿರ್ತೀರ, ಅವ್ರಿಗೂ ಆಪರ್ಚುನಿಟಿ ಇದೆ. ಇಲ್ಲ ನಂಗೆ ತುಂಬ ಲೋ ಬಜೆಟಲ್ಲಿ ನನಗೆ ಮನೆ ಆಗಬೇಕು ಅನ್ನೋರು ವಿಡಿಯೋ ನೋಡ್ತಿರ್ತೀರ, ನಿಮಗೂ ಇದು ಆಪರ್ಚುನಿಟಿ ಆಗುತ್ತೆ. ಇಲ್ಲ ನನಗೆ ಒಂದು ಕಮರ್ಷಿಯಲ್ ಬೇಕು, ನನಗೆ ರೆಂಟಲ್ ಇನ್ಕಮ್ ಬೇಕು ಅನ್ನೋರು, ಅವ್ರಿಗೆ ತುಂಬ ಅದ್ಭುತವಾದಂಥ ಕಾನ್ಸೆಪ್ಟ್ ಇದೆ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ. ಸೊ ಅಲ್ಲೂ ಸಹ ನೀವು ಯೂಸ್ ಮಾಡ್ಕೋಬೋದು. ಬಂಗಾರಕ್ಕೆ ಕಂಪೇರ್ ಮಾಡ್ತಿದ್ದೀವಿ ಭೂಮಿನ ಅಂತಂದರೆ ಬ ಭೂಮಿಯಿಂದನೇ ಬಂಗಾರ ಬ ಎಲ್ಲ ಪ್ರತಿಯೊಂದು ಅಲ್ಲೇ ಸಿಗೋದು. ಸೊ ನೀವು ಫಸ್ಟು ಪ್ರಾಪರ್ಟಿನ ನೋಡಿ, ಅದಾದಮೇಲೆ ಎಲ್ಲ ನೋಡಿಕೊಂಡು ಒಂದೊಂದು ಒನ್ ಬೈ ಒನ್ ಬೈ ನೋಡ್ಕೊಂಡು ಹೋಗೋಣ. ಈಸಿ ಇ ಎಮ್ ಐ, ನಿಮ್ಮ ಹತ್ರ ದುಡ್ಡೇ ಇಲ್ಲ ಅನ್ನೋಂಥವ್ರಿಗೂ ಸಹ ಆಪರ್ಚುನಿಟಿ ಇದೆ. ನನ್ನ ಹತ್ರ ಅಧಿಕವಾಗಿ ದುಡ್ಡಿದೆ, ನಾನು ಇನ್ವೆಸ್ಟ್ ಮಾಡೋದಕ್ಕೆ ನಿಮಗೆ ಇನ್ನು ಬೇರೆ ಏನೇನು ಕೊಡಲಿಕ್ಕಾಗತ್ತೆ ಅಂತಂದರೆ ಅದು ಸ್ಪೆಷಲ್ ಆಫರ್ಸನ್ನು ಪ್ಲ್ಯಾನ್ ಮಾಡೋಣ. ಸೊ ಒನ್ಸ್ ಸ ನೀವು ವಿಸಿಟ್ ಮಾಡಿದ್ರೆ, ಆಫೀಸ್ ವಿಸಿಟ್ ಮಾಡಿಕೊಂಡು ಜಾಗನ ನೀವು ಫೈನಲೈಸ್ ಮಾಡ್ಕೊಂಡ್ಮೇಲೆ ನಿಮ್ಗೆ ವೆರಿ ಕ್ಲಿಯರಾಗಿ ಪ್ಲ್ಯಾನ್ ನಿಮಗೆ ಗೊತ್ತಾಗತ್ತೆ.
ಸರ್, ಈಗ ಬ್ಯಾಂಕ್ ಒಂದು ಇದ್ರ ಬಗ್ಗೆ ಹೇಳಿದ್ರಿ, ಲೋನ್ ಬಗ್ಗೆ ಅದ್ರ ಬಗ್ಗೆ ಎಲ್ಲ. ಸೊ ಸ್ವಲ್ಪ ಇನ್ನೂ ಸ್ವಲ್ಪ ಏನಾದರೂ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀರಾ ಸರ್ ಅದ್ರ ಬಗ್ಗೆ?
ಅಲ್ಲ, ಈಗೇನಾಗುತ್ತೆ, ಸಿಬಿಲ್ ಸ್ಕೋರ್ ನೋಡ್ತಾರೆ ಬ್ಯಾಂಕು. ಸ್ವಲ್ಪ ಸಿಬಿಲ್ ಸ್ಕೋರ್ ಮೇಂಟೈನ್ ಮಾಡಿರುವಂಥವ್ರು ಆಗಿರಬೇಕು, ತುಂಬ ಹೈ ಸಿಬಿಲ್ ಸ್ಕೋರ್ ಬೇಕಾಗಿಲ್ಲ. ಆಮೇಲೆ ಏನು ಇನ್ಕಮ್ ಇದೆ, ಈಗ ನನಗೆ ಒಂದು ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಬರ್ತಿದೆ, ನಾನು ಎತ್ತಿಡ್ತಾ ಇದ್ದೀನಿ, ನನ್ನ ಸ್ಯಾಲ್ರಿ ಇಷ್ಟು ಬರ್ತಿದೆ, ಮೂವತ್ತು ಸಾವಿರ ಸ್ಯಾಲ್ರಿ ಬರ್ತಾಯಿದೆ, ಮೂವತ್ತು ಸಾವಿರ ದುಡಿತೀನಿ ತಿಂಗಳಿಗೆ, ನಾನೊಂದು ಹದಿನೈದು ಸಾವಿರ ರೂಪಾಯಿ ನಾನು ನಿಮಗೆ ಇ ಎಮ್ ಐ ಕಟ್ಟಲಿಕ್ಕೆ ಆಗುತ್ತೆ ಅನ್ನೋದು ನೀವು ತೋರಿಸಿದ್ರೆ ನಾನು ನಿಮ್ಗೆ ಈಸಿ ಇ ಎಮ್ ಐಯನ್ನು ಹಾಕ್ಕೊಡ್ತೇನೆ. ಸೊ ನೀವು ನಿಮ್ಮ ಹತ್ರ ಒಂದು ಲಕ್ಷ ದುಡ್ಡಿದ್ರೆ ನೀವು ಮುಂಗಡ ಕಟ್ಬೋದು. ಇಲ್ಲ ಬೇಡ, ನನ್ನ ಹತ್ರ ಒಂದು ಲಕ್ಷನೂ ದುಡ್ಡಿಲ್ಲ, ಸೊ ನನಗೆ ಫುಲ್ ಇ ಎಮ್ ಐಯೇ ಬೇಕು ಅನ್ನೋವಂಥವ್ರಿಗೂ ಸಹ ಆಪರ್ಚುನಿಟಿ ಇದೆ, ಇದನ್ನು ಯೂಸ್ ಮಾಡ್ಕೋಬೋದು. ಇಲ್ಲ ನಾನು ಒಂದು ಹಾಫ್ ಪೇಮೆಂಟ್ ಫಸ್ಟೇ ಕಟ್ತೀನಿ ಅಂತಂದರೆ ಅವ್ರಿಗೆ ಸ್ಪೆಷಲ್ ರೇಟಲ್ಲಿರುತ್ತೆ, ಅದನ್ನು ಸಹ ಯೂಸ್ ಮಾಡ್ಕೋಬೋದು.
ಸರ್, ಈಗ ನಾನು ಸೈಟ್ ತಗೊತೀನಿ ನಿಮ್ಮ ಹತ್ರ, ಆಮೇಲೆ ನನಗೇನೋ ಸ್ವಲ್ಪ ಕಷ್ಟ ಆಗುತ್ತೆ, ಅದನ್ನು ಮಾರಬೇಕು ಅಂತ ಡಿಸೈಡ್ ಮಾಡ್ತೀನಿ. ಸೊ ಅದು ಹೇಗೆ ಆ ಪ್ರೋಸೆಸ್ಸು ಅಂತ?
ಇದು ತುಂಬ ಚೆನ್ನಾಗಿದೆ ಸರ್. ಹೇಗೆಂದರೆ ನಮ್ಮದು ಫ್ಯೂಚರ್ ಲ್ಯಾಂಡ್ ಅಂತಂದರೆ ಯಾವಾಗಲೂ ಭೂಮಿನ ಭಾಳ ಭದ್ರವಾಗಿ ಇಟ್ಕೋಬೇಕು. ಒಂದು ಏನು ಒಂದು ಡಾಕ್ಯುಮೆಂಟೇಷನು ಪ್ರತಿಯೊಂದರಲ್ಲೂ. ಸೊ ನನ್ನ ಪ್ರಾಪರ್ಟಿನ ಮತ್ತೆ ನಾನು ಸೇಲ್ ಮಾಡಬೇಕಾಗುತ್ತೆ, ಇನ್ನೊಂದು ಪ್ರಾಪರ್ಟಿನೋ ಮದುವೆನೋ ಇನ್ನೊಂದಕ್ಕೂ ಬೇಕಾಗುತ್ತೆ. ಇಮಿಡಿಯೇಟ್ ಬೇಕು ಅನ್ನೋಂಥವ್ರು ಸಹ ನಮ್ಮಲ್ಲಿ ಬೈಬ್ಯಾಕ್ ಇದೆ. ಯಾರು ಪರ್ಚೇಸ್ ಮಾಡಿದ್ದೀರಾ ಅವ್ರಿಗೆ ಮತ್ತೆ ನಮ್ಮಲ್ಲೇ ಸೇಲ್ ಮಾಡಿ ಅಮೌಂಟನ್ನು ತೊಗೋಬೋದು. ಸೊ ಅದನ್ನು ಒಂದು ಕಾಲಾವಧಿ ಅಂದರೆ ಒಂದು ಎರಡು ತಿಂಗಳು ಮುಂಚೆನೇ ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ನನಗೆ ಇಂಥ ಟೈಮ್ಗೆ ಫಂಡ್ಸ್ ಬೇಕು, ನಾನು ಮುಂಚೆನೇ ಬಂದು ನಿಮಗೆ ಇದು ಮಾಡಿದ್ದೇನೆ, ಡಾಕ್ಯುಮೆಂಟೇಷನ್ ಮಾಡ್ಕೊಳ್ಳೋಣ. ಸೊ ಬೈಬ್ಯಾಕ್ ಆಪ್ಷನ್ ಸಹ ನಮ್ಮಲ್ಲಿದೆ
ಸರ್, ಈಗ ಲೇಔ ನಿಮ್ಮ ಲೇಔಟ್ ಈಗ ಡೆವಲಪ್ಮೆಂಟ್ ಸ್ಟಾರ್ಟ್ ಮಾಡಿದ್ದೀರಾ. ಸೊ ಏನೇನು ನೆಕ್ಸ್ಟು ಅಲ್ಲಿ ಇದು ಬರುತ್ತೆ, ಫೆಸಿಲಿಟೀಸ್ ಏನೇನು ಸಿಗುತ್ತೆ ಅಂತ ಸ್ವಲ್ಪ ತಿಳಿಸ್ಕೊಡ್ತೀರಾ ಸರ್?
ಸರ್. ಹೈ ಕ್ಲಾಸ್ ಎಲ್ಲನೂ ಏನು ಸಿ ಸಿ ರೋಡ್ ಮಾಡ್ತಾ ಇದ್ದಾವೆ ಕೆಲವು ಲೇಔಟ್ಗಳೆಲ್ಲ. ಈಗ ನರಸಾಪುರ ಇಂಡಸ್ಟ್ರಿಯಲ್ಲಿ ಮಾಡ್ತಿರೋ ಲೇಔಟಲ್ಲಿ ಎಲ್ಲ ಸಿ ಸಿ ರೋಡು, ಆಮೇಲೆ twenty four hours water, power ಇದೆಲ್ಲ ಇರುತ್ತೆ. ಇದು ನಾರ್ಮಲ್. ಆಮೇಲೆ ಎಂಟೈರ್ ಲೇಔಟ್ಗೆ ಕಾಂಪೌಂಡ್ ಮಾಡಿರ್ತೇವೆ, ಸೆಕ್ಯೂರಿಟಿ ಇರುತ್ತೆ, ಇವೆಲ್ಲ ಒಂದು ಗಮನಿಸ್ಕೊಂಡಿದ್ದಾವೆ. ಆಮೇಲೆ ಏನು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಆಗಿರ್ಬೋದು, ಆಮೇಲೆ ಅಂಡರ್ಗ್ರೌಂಡಿಂಗ್ ಕೇಬಲಿಂಗ್. ಏನು ಇವತ್ತಿನ ದಿವಸ ಗಿಡ ಮರ ಬೆಳೆಸ್ತೇವೆ, ಮೇಲುಗಡೆ ವೈರ್ ಹೋಗಿದೆ ಅಂತಂದರೆ ಮರ ಕಟ್ ಮಾಡಬೇಕಾಗತ್ತೆ.
ಹೌದು
ಆದ್ದರಿಂದ ಅವೆಲ್ಲದು ನಾವು ಈಗಲೇ ಯೋಚನೆ ಮಾಡಿಕೊಂಡು ಎಲ್ಲ ಅಂಡರ್ಗ್ರೌಂಡಿಂಗ್ ಕೇಬಲಿಂಗ್ ಮಾಡಿದ್ದಾವೆ. ಈ ಪ್ರತಿಯೊಂದು ಅಮ್ಯುನಿಟೀಸ್ನು ಭಾಳ ಸೂಕ್ಷ್ಮ ಗಮನಿಸ್ಕೊಂಡು ಹೈ ಕ್ವಾಲಿಟಿ ಏನು ಆಶೀರ್ವಾದ್ ಪೈಪ್ಸ್ ಯೂಸ್ ಮಾಡ್ತೇವೆ, ಇವೆಲ್ಲನೂ ಪ್ರತಿಯೊಂದನ್ನು ಸಹ ನಾವು ಬ್ರ್ಯಾಂಡೆಡನ್ನೇ ಯೂಸ್ ಮಾಡ್ಕೊಂಡು ಬರ್ತಾ ಇದ್ದೇವೆ.
ಸರ್, ಇವಾಗ ನಂಗೆ ಕರೆಕ್ಟಾಗಿ ಹೇಳಿ, ಹತ್ತು ಸಾವಿರ ರೂಪಾಯಿ ತಿಂಗ್ಳಿಗೆ ನಾನು ಕಟ್ಟೋ ಕೆಪಾಸಿಟಿ ನನಗಿದೆ. ಸೊ ನಂಗೆ ಸೈಟ್ ಕೊಡ್ತೀರಾ?
ಧಾರಾಳವಾಗಿ ಬನ್ನಿ. ಹತ್ತು ಸಾವಿರ ರೂಪಾಯಿ ಕಟ್ತೀರಿ, ನನ್ನ ಹತ್ರ ಮುಂಗಡ ಕಟ್ಟಲಿಕ್ಕೂ ದುಡ್ಡಿಲ್ಲ, ಹತ್ತು ಸಾವಿರ ರೂಪಾಯಿ ಕಟ್ಟುವಂಥವ್ರು ಬನ್ನಿ, ದಯವಿಟ್ಟು ಬನ್ನಿ. ಸೊ ನೀವು ಸೈಟು ನೀವು ಖರೀದಿ ಮಾಡ್ಕೋಬೋದು. ನಿಮ್ಮ ಬ್ಯಾಂಕ್ ಡೀಟೇಲ್ಸು, ಆಮೇಲೆ ನಿಮ್ಮ I T returns ಏನಾದರೂ ನಾರ್ಮಲ್ ಅಂದರೆ ನನಗೆ ಹತ್ತು ಸಾವಿರ ರೂಪಾಯಿ ಉಳಿತಾಯ ಮಾಡ್ಲಿಕ್ಕೆ ಆಗುತ್ತೆ ಅಂತಿರೋರು ಮಾತ್ರ ನಿಮ್ಗೆ ಈಸಿಯಾಗಿ ಸಿಗ್ಬಿಡುತ್ತೆ.
ಸರ್, ಫ್ಯೂಚರ್ ಲ್ಯಾಂಡ್ ಅಂತ ಹೇಳ್ತಿದ್ದೀರಾ. ಸೊ ಓಕೆ, ನಾನು ಲ್ಯಾಂಡ್ ಒಂದು ನೋಡಿ ನಂಗೆ ಸೈಟ್ ಬೇಕಿದ್ರೆ ತೊಗೊತೀನಿ. ಸೊ ಮುಂದಕ್ಕೆ ಯಾವ ರೀತಿ ಆ ಒಂದು ಜಾಗ ಡೆವಲಪ್ಮೆಂಟ್ ಆಗುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ಬೋದು?
ಫ್ಯೂಚರ್ ಲ್ಯಾಂಡ್ ಅಂತಂದರೆ ನಾವೊಂದು ಇಪ್ಪತ್ತು ವರ್ಷದಿಂದ ಸತತವಾಗಿ ರಿಯಲ್ ಎಸ್ಟೇಟಲ್ಲೇ ಇದ್ದಾವೆ. ನಮ್ಮ ಒಂದು ಸಂಸ್ಥೆಯಲ್ಲಿ ನಾವು ಯಾವ ಲೊಕೇಶನ್ನ ಸೆಲೆಕ್ಟ್ ಮಾಡ್ತೇವೆ ಅದೆಲ್ಲನೂ ಪ್ರೈಮ್ ಲೊಕೇಶನ್ಸ್ನ ಯೋಚನೆ ಮಾಡ್ತೇವೆ. ನಾವು ಇದಕ್ಕೆ ಮುಂಚೆ ಮಾಡಿರೋ ಲೇಔಟ್ಗಳಲ್ಲಿ ಮೂರು ಸಾವಿರ ಮುನ್ನೂರು ರೂಪಾಯಿಗೆ ಸೇಲ್ ಮಾಡಿರೋ ಸೈಟು ಇವತ್ತು ಮೂರು ಸಾವಿರ ರೂಪಾಯಿ ತನಕ ರೈಸ್ ಆಗಿದೆ. ನಾವು ಐನೂರು ರೂಪಾಯಿಗೆ ಮಾಡಿರ್ತಕ್ಕಂಥ ಜಾಗಗಳು ಇವತ್ತಿನ ದಿವಸ ನಾಲ್ಕು ಸಾವಿರ ರೂಪಾಯಿ ತನಕ ಹೋಗಿದೆ. ಸೊ ಏನಂತಂದರೆ ನಾವು ಇನ್ವೆಸ್ಟ್ ಮಾಡ್ತಿದ್ದೀವಿ ಅಂತಂದರೆ ಮುಂದಿನ ದಿನಗಳಲ್ಲಿ ಅದು ರೇಟ್ ಚೆನ್ನಾಗಿ ರೈಸ್ ಆಗಬೇಕು.
ಆ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡೇ ನಾವು ಸ್ಟಾರ್ಟ್ ಮಾಡಿದ್ದೇವೆ. ಈಗ ನೀವು ಇನ್ನೊಂದು ವಿಷಯ ಕೇಳಿದ್ರಿ, ಯಾವ ಲೊಕೇಶನ್ಸ್ನ ನೀವು ಪ್ಲ್ಯಾನ್ ಮಾಡಿದ್ದೀರಾ ಏನು ಅಂತ.
ಹ್ಞೂ
ಮೊದಲನೇದಾಗಿ ಮಾಲೂರು. ಮಾಲೂರು ಹತ್ತಿರದಲ್ಲೇ ಮಲ್ಲಪ್ಪನಹಳ್ಳಿ ಅಂತ ಒಂದು ವಿಲೇಜ್ನ ತೊಗೊಂಡಿದ್ದೇವೆ. ಮಾಲೂರಿಂದ ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಟೌನ್ ಲಿಮಿಟ್ಸ್ ಬರುತ್ತೆ. ಸೊ ಭಾಳ ಸೂಕ್ತವಾದ ಜಾಗ. ಟೌನ್ ಲಿಮಿಟ್ಸಲ್ಲಿರೋದ್ರಿಂದ ನಿಮಗೆ ಈಸಿಯಾಗಿ ಅದನ್ನು ಸೇಲ್ ಮಾಡೋದಕ್ಕಾಗಿರ್ಬೋದು, ಮತ್ತು ತೊಗೊಳ್ಳಿಕ್ಕೆ ನಿಮ್ಗೆ ಇಷ್ಟ ಆಗುತ್ತೆ. ಒಳ್ಳೆ ಪ್ರೈಮ್ ಲೊಕೇಶನ್ ತೊಗೊಂಡಿದ್ದಾವೆ. ಇನ್ನು ಸ್ಪೆಷಲಿ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ, ಅಲ್ಲಿ ನಾವು ELIXIR ಪ್ರಾಜೆಕ್ಟ್ ಅಂತ ಮಾಡಿದ್ದೇವೆ. ಆ ಪ್ರಾಜೆಕ್ಟಲ್ಲಿ ಏನು ಹೋಂಡಾ ಫ್ಯಾಕ್ಟ್ರಿಯಿಂದ ಐದು ನಿಮಿಷ ನಡಿಗೆ ನಡ್ಕೊಂಡು ಹೋದರೆ ಐದು ನಿಮಿಷಕ್ಕೆ ಹೋಗುವಂಥ ಒಂದು ಜಾಗದಲ್ಲಿ ಮಾಡಿರೋಂಥದ್ದು. ಹೋಂಡಾ ಫ್ಯಾಕ್ಟ್ರಿ ಹಿಂದೆಯೇ ಬರುತ್ತೆ. ಅಲ್ಲಿ ಕಮರ್ಷಿಯಲ್ಗೂ ಆಗುತ್ತೆ, ರೆಸಿಡೆನ್ಷಿಯಲ್ಗೂ ಆಗುತ್ತೆ. ಆ ರೀತಿ ಆದಂಥ ಒಂದು ಜಾಗನ ಮಾಡಿದ್ದೇವೆ. ನ್ಯಾಷನಲ್ ಹೈವೇ ಒಂದು ಸೈಡ್ ಆದರೆ ಒಂದು ಸೈಡು ಚೆನ್ನೈ ಕಾರಿಡಾರ್ ರೋಡ್, ಎರಡು ಕಡೆಯಿಂದನೂ ಆ್ಯಕ್ಸೆಸ್ ಇದೆ. ಮುಂದಿನ ದಿನದಲ್ಲಿ ಇವತ್ತೇನು ನಾವು ಎರಡು ಸಾವಿರದ ಐನೂರು ರೂಪಾಯಿ ಮೂರು ಸಾವಿರ ರೂಪಾಯಿ ತನಕ ನಾವಲ್ಲಿ ರೇಟ್ ಕೋಟ್ ಮಾಡ್ತಿದ್ದೀವಿ. ಮುಂದಿನ ದಿನಗಳಲ್ಲಿ ಅದು ಐದರಿಂದ ಆರು ಸಾವಿರ ರೂಪಾಯಿ ತನಕ ರೇಟ್ ಹೋಗುತ್ತೆ. ಈಗ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಐದರಿಂದ ಐದೂವರೆ ಸಾವಿರ ನಡೀತಿದೆ ಆ ಒಂದು ಇದೆ. ಇನ್ನು ಕೋಲಾರ ಬಂದರೆ ನಿಮಗೆ ಕೋಲಾರ ನ್ಯಾಷನಲ್ ಹೈವೇಗೆ ಅಟ್ಯಾಚ್ ಇರ್ತಕ್ಕಂಥ ಜಾಗದಲ್ಲಿ ಒಂದು ಪ್ರಾಪರ್ಟಿನ ಮಾಡಿದ್ದೇವೆ. ಶ್ರೀನಿವಾಸಪುರ ರೋಡಲ್ಲಿ ಮಾಡಿದ್ದೇವೆ. ಅದಲ್ಲದೆ ಮುಳುಬಾಗಲ್, ಮುಳುಬಾಗಲ್ನವ್ರಿಗೆ ತುಂಬ ಅನುಕೂಲ ಆಗುವಂಥದ್ದು ಮಿಡ್ಲು ಕೋಲಾರ ಟು ಮುಳುಬಾಗಲ್ ಮಿಡ್ಲಲ್ಲಿ ನ್ಯಾಷನಲ್ ಹೈವೇಗೆ ಅಟ್ಯಾಚ್ ಇರ್ತಕ್ಕಂಥ ಒಂದು ಜಾಗನ ಸೆಲೆಕ್ಟ್ ಮಾಡಿ ಅಲ್ಲೇ ಲೇಔಟ್ ಮಾಡಿದ್ದೇವೆ. ಸೊ ಅದನ್ನು ಸಹ ನೀವು ಯೂಸ್ ಮಾಡ್ಕೋಬೋದು. ಸೊ ಇವೆಲ್ಲ ಒಂದು ಒಳ್ಳೆ ಬೆನಿಫಿಟ್ ಇರೋದ್ರಿಂದ ದಯವಿಟ್ಟು ಒನ್ಸ್ ವಿಸಿಟ್ ಮಾಡಿ. ಆಗಲೇ ನಿಮಗೆ ವಿಷಯ ಎಲ್ಲನೂ ಮಾತಾಡಿದ್ದಾನೆ. ಏನು ನಮ್ಮ ಲೇಔಟ್ಗಳಲ್ಲಿ ನಾವೇನು ಮಾಡ್ತಾಯಿದ್ದೀವಿ, ಕ್ಲಬ್ ಹೌಸ್ ಕಾನ್ಸೆಪ್ಟ್ ಕೊಟ್ಟಿರ್ತೇವೆ. ಕ್ಲಬ್ ಹೌಸಲ್ಲಿ ಕೊಡ್ತಕ್ಕಂಥ ಅಮ್ಯುನಿಟೀಸ್ ಏನೇನು, ಆಮೇಲೆ ರೋಡ್ಸ್ ಎಲ್ಲನೂ ನಮ್ಮ ಲೇಔಟ್ಗಳಲ್ಲಿ ಏನು ತರ್ಟಿ ಫೀಟ್ ರೋಡ್ ವೈಡ್ ರೋಡ್ಸ್ನ ಕೊಟ್ಟಿರ್ತೇವೆ, ಫಾರ್ಟಿ ಫೀಟು, ಸಿಕ್ಸ್ಟಿ ಫೀಟು. ಈ ಲೇಔಟಲ್ಲಿ ನಾವೇನಿದು ನಾವಿರ್ತಕ್ಕಂಥದ್ದು ರೋಸ್ ವುಡ್ಸ್ ಅಂತ ಮುಳಬಾಗಲ್ ರೋಡಲ್ಲಿ ಬರುತ್ತೆ ಇದು, ನ್ಯಾಷನಲ್ ಹೈವೇ ಅಟ್ಯಾಚ್ ಇರ್ತಕ್ಕಂಥದ್ದು. ಇಲ್ಲಿ ಕ್ಲಬ್ ಹೌಸ್ ಕಾನ್ಸೆಪ್ಟ್ ಎಲ್ಲ ಮಾಡಿದ್ದಾವೆ. ಆಲ್ಮೋಸ್ಟ್ ಕನ್ಸ್ಟ್ರಕ್ಷನ್ ಎಲ್ಲ ಕಂಪ್ಲೀಟ್ ಆಗಿದೆ, ಸ್ವಿಮ್ಮಿಂಗ್ ಪೂಲ್ ಆಗಿದೆ. ಅದನ್ನೆಲ್ಲ ಇವತ್ತು ನಿಮ್ಗೆ ತೋರ್ಸೋಣ, ನಿಮಗೆ ಒಂದು ಅರ್ಥ ಆಗಲಿ ಏನೇನು ನಾವು ಮಾಡ್ಲಿಕ್ಕೆ ಕೊಟ್ಟಿದ್ದೀವಿ ಅನ್ನೋದು. ಸೊ ಒಂದು ಸರಿ ನೋಡ್ಬೋದು ನೀವು. ಕ್ಲಬ್ ಹೌಸಲ್ಲಿ ಒಂದು ಮೊದಲನೇದಾಗಿ ಸ್ವಿಮ್ಮಿಂಗ್ ಪೂಲ್, ಆಮೇಲೆ ಇಂಡೋರ್ ಗೇಮ್ಸು, ಆಮೇಲೆ ಇಂಡೋರ್ ಗೇಮ್ಸಲ್ಲಿ ಸ್ನೂಕರ್ ಆಗಿರ್ಬೋದು, ಟೇಬಲ್ ಟೆನ್ನಿಸ್ ಆಗಿರ್ಬೋದು, ಹಾಗೆ ಒಂದು ಶಟ್ಲ್ ಕಾಕ್ ಆಗಿರ್ಬೋದು, ಇವೆಲ್ಲನೂ ಇಲ್ಲಿ ಆಪರ್ಚುನಿಟೀಸ್ ಇರುತ್ತೆ. ನಾವು ಚಿಕ್ಕವರಾಗಿದ್ದಾಗ ಎಲ್ಲ ಆಟದ ಮೈದಾನಗಳೆಲ್ಲ ಕಡೆಗೆ ಇರ್ತಾ ಇತ್ತು. ಇವಾಗ ಏನಾಗಿದೆ ಅಂದರೆ ಆಟದ ಮೈದಾನಗಳಿಲ್ಲ. ಆಮೇಲೆ ಒಂದು ನನಗೆ ಮಕ್ಕಳಿಗೊಂದು ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮಿಂಗ್ ಕಳ್ಸೋಣ ಅಂತಂದರೆ ನಾವೆಲ್ಲ ಬಾವಿಗಳಿಗೆ ಹೋಗ್ತಿದ್ವಿ, ಈಜು ಕಲಿತಿದ್ವಿ. ಸೊ ಇವಾಗ ಎಲ್ಲಿ ಬಾವಿಗಳಾಗಿರ್ಬೋದು ಪ್ರತಿ ಇದರಲ್ಲೂ ಏನು ತೊ ಇದಿಲ್ಲ. ಈ ಒಂದು ಸ್ವಿಮ್ಮಿಂಗ್ ಪೂಲ್ ಮತ್ತು ಈ ಒಂದು ಗೇಟೆಡ್ ಕಮ್ಯುನಿಟಿ ಜಾಗಗಳಲ್ಲಿ ಸೈಟ್ ತೊಗೊಂಡ್ರೆ ನಿಮಗೆ ಕ್ಲಬ್ ಹೌಸ್ ಮೆಂಬರ್ಶಿಪ್ ಸಿಗುತ್ತೆ. ಸೊ ಕ್ಲಬ್ ಹೌಸ್ ಮೆಂಬರ್ಶಿಪ್ ಏನಿದೆ ಫಾರ್ಮಾಲಿಟೀಸ್ ಅದೆಲ್ಲ ನಡೆಯುತ್ತೆ, ಅದೇ ರೀತಿ ನಾವು ಕೊಡ್ತೇವೆ. ಸ್ವಿಮ್ಮಿಂಗ್ ಪೂಲ್ ಇಲ್ಲೇ ಇದೆ. ಸೊ ಸ್ವಿಮ್ಮಿಂಗ್ ಪೂಲ್ ಕನ್ಸ್ಟ್ರಕ್ಷನ್ ನಡೀತಿದೆ. ಸೊ ಫುಲ್ ಕ್ಲಿಯರ್ ಆಗಲಿಕ್ಕೆ ಇನ್ನೊಂದು ಒನ್ ಆ್ಯಂಡ್ ಹಾಫ್ ಮಂತ್ ಆಯಿತು ಅಂದರೆ ಸ್ವಿಮ್ಮಿಂಗ್ ಪೂಲ್ ವರ್ಕ್ ಎಲ್ಲನೂ ಮುಗ್ದಿರುತ್ತೆ. ಸೊ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಾವು ಲೇಔಟ್ ಮಾಡ್ತಿದ್ದೀವಿ. ಅಲ್ಲಿ ಸಹ ಸೇಮ್ ಹೀಗೆ ಇದೇ ಕಾನ್ಸೆಪ್ಟನ್ನು ಕೊಡ್ತೇವೆ. ಕ್ಲಬ್ ಹೌಸ್ ಮೆಂಬರ್ಶಿಪ್ ಆಗಿರ್ಬೋದು ಈ ಥರದ್ದೆಲ್ಲ. ಸೊ ಇಲ್ಲಿ ಆಲ್ಮೋಸ್ಟ್ ವರ್ಕ್ ಆಗಿದೆ. ಇದು ಒಂದು sixty percent sites sold out ಆಗಿದೆ ಈ ಪ್ರಾಜೆಕ್ಟಲ್ಲಿ. ಇನ್ನೊಂದು ಫಾರ್ಟಿ ಪರ್ಸೆಂಟ್ ಇದೆ. ಇಲ್ಲಿ ಸಹ ನಾವು ಆಗಲೇ ಹೇಳಿದೆ ನಿಮಗೆ ಲೋನ್ ಅವೈಲೇಬಲ್ ಇದೆಲ್ಲನೂ. ಇಲ್ಲಿ ಈಸಿ ಈಸಿಯಾಗಿ ಸೈಟ್ ರಿಜಿಸ್ಟರ್ ಮಾಡ್ಕೊಳ್ಳಿಕ್ಕೆ ಈಸಿ ಇ ಎಮ್ ಐ, ತುಂಬ ಲೋ ಇ ಎಮ್ ಐ ಪ್ಲಾನಲ್ಲಿ ನಿಮಗೆ ಸೈಟ್ ಕೊಡ್ತಾರೆ. ಗೌರ್ಮೆಂಟ್ ನಾರ್ಮ್ಸ್ ಪ್ರಕಾರ ರೋಡ್ ಎಲ್ಲಾನು ವೈಡ್ ರೋಡ್ಸ್ನ ಕೊಟ್ಟಿದ್ದೀವಿ. ಜೊತೆಗೆ ಏನಂತಂದರೆ D C conversion, D T C P approved. So ಎಲ್ಲ ಒಂದು ಗೌರ್ಮೆಂಟ್ ನಾರ್ಮ್ಸ್ ಏನೇನಿದೆ ಅದೇ ರೀತಿಯ ಇದನ್ನು ಮಾಡ್ಕೊಂಡು ಬಂದಿದ್ದಾವೆ. ಕ್ಲಬ್ ಹೌಸ್ ಕೊಟ್ಟಕ್ಕಂಥ ಜಾಗಗಳಲ್ಲಿ ಕ್ಲಬ್ ಹೌಸ್ ಮಾಡಿರ್ತೇವೆ. ಆಮೇಲೆ ಪಾರ್ಕ್ ಡೆವಲಪ್ಮೆಂಟು ಇದೆಲ್ಲದನ್ನು ನಾವು ಎಲ್ಲ ಲೇಔಟ್ಗಳಲ್ಲೂ ಮಾಡಿರ್ತೇವೆ. ಈಗ ನಾವು ನರಸಾಪುರ ಇಂಡಸ್ಟ್ರಿಯಲ್ಲಿ ಹೋದರೆ ಅಲ್ಲಿ ಸಹ ನಾವು ಇದೇ ಕಾನ್ಸೆಪ್ಟ್ ಥರನೇ ನಾವು ಎಲ್ಲ ಒಂದು ಗೌರ್ಮೆಂಟ್ ನಾರ್ಮ್ಸ್ ಏನಿದೆಯೋ ಅದೇ ರೀತಿ ಡೆವಲಪ್ಮೆಂಟ್ ವರ್ಕ್ಸನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾವೆ. ನಮ್ಮ ಎಲ್ಲ ಲೇಔಟ್ಗಳಲ್ಲೂ ಸಹ ನೀವು ಇದನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಡಾಕ್ಯುಮೆಂಟೇಷನಲ್ಲಿ ಎಲ್ಲನೂ ಕ್ಲಿಯರ್ ಆಗಿರುವಂಥದ್ದು. ಇನ್ನೊಂದೇನೆಂದರೆ, ಈಗ ನೀವು ವಿಡಿಯೋ ಅಷ್ಟೇ ನೋಡಿಕೊಂಡ್ರೆ ಸಾಕಾಗಲ್ಲ. ಒನ್ಸ್ ನೀವು ಕೋಲಾರ್ನವ್ರಾಗಿರ್ತೀರ, ಮುಳಬಾಗಲು, ಮಾಲೂರು, ಯಾವ ಊರಿನವರೇ ಆಗಿದ್ರು ಒಂದು ಸತಿ ಬಂದು ಸೈಟ್ ವಿಸಿಟ್ ಮಾಡಿ, ಇವು ಇಲ್ಲಿ ಏನು ಡೆವಲಪ್ಮೆಂಟ್ ವರ್ಕ್ ನಡೀತಾ ಇದೆ, ಹೇಗಿದೆ ಲೈವ್ ನೋಡ್ಕೊಂಡಿದ್ದಾದ್ಮೇಲೆ ನಿಮ್ಮ ನೆಕ್ಸ್ಟ್ ಸ್ಟೆಪ್ನ ಆಫೀಸಲ್ಲಿ ಕೂತ್ಕೊಂಡು ನಿಮಗೆ ಲೋನ್ ಪ್ರೊಸೀಜರ್ ಆಗಿರ್ಬೋದು, ಲೀಗಲ್ ಕ್ಲಿಯರೆನ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಸಹ ಅಲ್ಲಿ ಗಮನಿಸ್ಕೊಳ್ಳೋಣ.
Sir, office address?
Office address ನೀವು ಭಾಳ ಈಸಿ ಸರ್. ಕೋಲಾರಲ್ಲಿ ಒಂದು ಆಫೀಸ್ ಇದೆ. ಕೋಲಾರಲ್ಲಿ ನೀವು ಬಂಗಾರಪೇಟೆ ಸರ್ಕಲ್, ಬಂಗಾರಪೇಟೆ ಸರ್ಕಲಲ್ಲಿ ಕೇಜರ್ ಗ್ಯಾಸ್ ಆಫೀಸು ಮತ್ತು ಪಂಚಾಂಗ ಅಂತ ಸ್ಟೋರ್ ಏನಿದೆ ಅದ್ರ ಪಕ್ಕದಲ್ಲೇ ಬರುತ್ತೆ. ಫಸ್ಟ್ ಫ್ಲೋರಲ್ಲಿ ಇದ್ದಾವೆ. ಫ್ಯೂಚರ್ ಲ್ಯಾಂಡ್ ಅಂತ ಬೋರ್ಡ್ ಕಾಣುತ್ತೆ, ಅಲ್ಲಿ ಬಂದರೆ.
ಸೊ ಆಮೇಲೆ ಏನಾದ್ರು ಸೈಟ್ ವಿಸಿಟ್ ಮಾಡಬೇಕು ಅಂತ ಸರ್?
ಫ್ರೀ ಕ್ಯಾಬ್ ಆಪ್ಷನ್ಸ್ ಇರುತ್ತೆ. ನೀವು ಕೋಲಾರಿಂದ ನಿಮಗೆ ಫ್ರೀ ಕ್ಯಾಬ್ ಅರೇಂಜ್ ಮಾಡಿಕೊಡ್ತೇವೆ. ಸೊ ನೀವು ಕೋ ಯಾವ ಪ್ರಾಜೆಕ್ಟ್ ನೋಡಬೇಕು ಅಂತಿದ್ದೀರಾ, ಯಾವ ಲೊಕೇಶನ್ ಪ್ಲ್ಯಾನು ನಿಮಗೆ, ನೀವು ಫೋನಲ್ಲೇ ನಿಮಗೇನು ಈಗ ಫೋನ್ ನಂಬರ್ಸ್ ಕೊಟ್ಟಿರ್ತಾರೆ, ನೀವು ಫೋನ್ ಮಾಡಿಕೊಂಡ್ರೆ ನಿಮಗೆ ಎಲ್ಲಿ ಕ್ಯಾಬ್ ಬೇಕು, ಎಲ್ಲಿಂದ ಹೇಗೆ ಹೋಗಬೇಕು ಏನು ಅನ್ನೋ ಪ್ಲ್ಯಾನ್ನ ನೀವು ಮಾತಾಡ್ಬೋದು. ಒಂದಷ್ಟು ಬೇಸಿಕ್ ಈ ವಿಷಯಗಳನ್ನು ಫೋನಲ್ಲೇ ತಿಳ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ನೀವು ಸೈಟ್ ವಿಸಿಟ್ ಮಾಡಿಕೊಂಡು ಫರ್ದರ್ ಇದೇನಿದೆ ಮಾಡ್ಕೊಳ್ಳಿ.
ಈಸಿಯಾಗಿ ಸೈಟ್ ನಿಮ್ದಾಗ್ಬೇಕಾ? ಹಾಗಿದ್ರೆ ಈಗಲೇ ಸ್ಕ್ರೀನ್ ಮೇಲಿರುವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ಫ್ಯೂಚರ್ ಲ್ಯಾಂಡ್ಸ್ ಆಫೀಸ್ಗೆ ವಿಸಿಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.